ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕರಾವಳಿ ಹೆಣ್ಣು Meghana.
ಪುಣ್ಣಮೆದ ಚಂದ್ರನ ಬಿಂಬೊನೆ ತೂಯನ ತಿಂಗೊಲ್ದ ಬೊಲ್ಪುಗು ಅಲೆ ಕಾರಣ.
Welcome back my YouTube channel. ಇವತ್ತಿನ ಸ್ಪೆಷಲ್ ಅಂತ ಅಂದರೆ ಒಣಮೀನು ಸುಕ್ಕ ಮಾಡುವ ಅಂದ್ಕಂಡೆ. ಎಂತಕ್ಕಂದ್ರೆ ನಂಗೆ ತರಕಾರಿ ತಿಂಬುದಂದ್ರೆ ಅಷ್ಟಕ್ಕಷ್ಟೇ. ಇದೊಂದು ಐದೇ ನಿಮಿಷದಾಗ ಸಿಂಪಲಾಗಿ ರಪ್ಪ ಮಾಡ್ಕೊಂಡ್ಲಕ್ಕ. ಎಂತೆಲ್ಲ ಐಟಮ್ ಅಂದೇಳಿ ನಾನು ಆಲ್ರೆಡಿ ಅದ್ರ ಮೇಲೆ ಬರ್ದು ಬರ್ದು ಇಟ್ಟಿದ್ದೆ, ನಂಗೆ ಹೇಳೋಕೆ ಆತಿಲ್ಲ ಅಂದೇಳಿ. ನೀವು ಒಂದ್ಸತಿ ಫುಲ್ ವೀಡಿಯೋ ಕಾಣಿ ಹೆಂಗೈತೆ ಅನ್ಕಂಡು ಹೇಳಿ. ಈ ನಾನ್ ವೆಜ್ ತಿಂಬುವರ ಈ ತರಕಾರಿ ತುಂಬು ಕೆಲವ್ರಿಗೆ ಆತಿಲ್ಲ, ಅಂಥವ್ರಿಗೆಲ್ಲ ಇದು ಬೆಸ್ಟ್. ನಮ್ಮೂರಿನವರಿಗೆ ಅಂದರೆ ಕುಂದಾಪುರ, ಉಡುಪಿ, ಮ್ಯಾಂಗ್ಳೂರು ಆಚೆ ಜಾಸ್ತಿ ಮೀನು ತಿಂಬುವವರು ಇರ್ತಾರಲ್ಲ, ಅವ್ರಿಗೆ ಮಾತ್ರ ಬೆಸ್ಟ್. ನಂತರದಂಥವ್ರಿಗಂತೂ ಬೆಸ್ಟ್ ಇದು. ನಂಗಂತೂ ಮೀನು ತಿಂದು ಇಪ್ಪಕ್ಕಾತಿಲ್ಲ, ಹಾಗಾಗಿ ನಾನು ಇದೊಂದು ಟ್ರೈ ಮಾಡಿದೆ. ಸೇಮ್ ಕೋಳಿ ಸುಕ್ಕದ ಥರನೇ ಟ್ರೈ ಮಾಡಿದ್ದೆ, ಸ್ವಲ್ಪ ಅದರಷ್ಟು ಆಗಲಿಲ್ಲ, ಬಟ್ ಕೆಲವೊಂದು ಐಟಮ್ ಬಿಟ್ಟಿದೆ. ಸೊ ಮಧ್ಯ ವೀಡಿಯೋಸ ಸ್ಕಿಪ್ ಆಯ್ತು, ಬಟ್ ಒಳ್ಳೆ ಟೇಸ್ಟ್ ಮಾತ್ರ ಸೂಪರ್ ಬಂತು. ನಾ ಹಿಂಗೂ ಮಾಡ್ಲಕ್ಕಂತ ನಂಗೆ ಇವತ್ತೇ ಗೊತ್ತಾದ್ದು, ಬೇರೆಯವ್ರು ಮಾಡಿರೋ ಇಲ್ಲಿ ನಂಗೆ ಗೊತ್ತಿಲ್ಲ ಈ ಥರ, ಬಟ್ ನಂಗೆ ಮನ್ಸಾಗ ಹಿಂಗೆ ಬಂತು ಮಾಡು ಅನ್ಕಂಡೆ, ಹಾಗಾಗಿ ಮಾಡಿದೆ. ಹೆಂಗೈತೆ ಅನ್ಕಂಡು ಫುಲ್ ವೀಡಿಯೋ ಕಂಡು ನಂಗೆ ಹೇಳಿ. ನಂಗಂತೂ ತುಂಬ ಇಷ್ಟ ಆಯ್ತು. ನಂಗೆ ಈ ಮೀನು ಬಿಡುದಂದ್ರೆ ಒಟ್ರಾಶಿ ಹಪ್ಪುದು, ಅದಕ್ಕೋಸ್ಕರ ನಾ ಮಾಡ್ಕಣ್ಣ. ಒಣ ಮೀನು ಇಷ್ಟು ದಿನ ಸುಟ್ಕೊ ತಿಂತಿ ಈತ, ಇವತ್ತು ಇದೊಂದು ವೆರೈಟಿ ಮಾಡಿದೆ. ಹೆಂಗೈತೆ ಅಂತೇಳಿ ಫುಲ್ ವೀಡಿಯೋ ಕಂಡು ನಂಗೆ ಕಮೆಂಟ್ ಮಾಡಿ. ನೀವು ನಿಮ್ಮನೆ ಟ್ರೈ ಮಾಡಿ. ನೀವು ನನ್ನ ಕಣಗೆ ಮೀನು ಇಷ್ಟಪಡೋದಾದ್ರೆ ನಿಮ್ಮ ಮನೆಗೂ ಟ್ರೈ ಮಾಡಿ. Thank you so much.